ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಪ್ರೀ ಮಾರ್ಕೆಟ್ 11/09/2025 ನಡೀತಾ ಇದೆ. ಏನು ಗ್ಲೋಬಲ್ ಸೆಂಟಿಮೆಂಟ್ಸ್? US ಮಾರ್ಕೆಟ್ಸ್ಗಳು ಫ್ಲಾಟ್ ಆಗಿ ಪಾಸಿಟಿವ್ ಇದೆ, ದೊಡ್ಡ ಪಾಸಿಟಿವ್ ಏನಂತ ಲೆಕ್ಕ ಇಲ್ಲ. ಬೇರೆ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಫ್ಲಾಟ್ ಆಗಿ ಕ್ಲೋಸ್ ಆಗಿದೆ. ಬೇರೆ ಏಷ್ಯನ್ ಮಾರ್ಕೆಟ್ಸ್ ನೋಡ್ಕೋದಾದ್ರೆ, except Japanese, all are flat only. And ನಮ್ಮ ಸದ್ಯದ ಮಟ್ಟಿಗೆ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು ಹಾರ್ಡ್ಲಿ 4 ಅಥವಾ 5 ಪಾಯಿಂಟ್ಗಳ plus minus open. So complete flat open ಅಂತ ಮಾರ್ಕೆಟ್ ಈಗ ಹೇಳ್ತಾ ಇದೆ. Whereas look at ADR. ADR ನೋಡ್ಕೊಂಡ್ರೆ Infosys just like flat negative, whereas Wipro 1.4%, ICICI Bank 0.5%, HDFC Bank 0.63. Total ಆಗಿ ಎಲ್ಲ ಆಂಗಲ್ ತಗೊಂಡ್ರೆ ADR also a flat, because Info negative ಇದ್ರು ವಿಪ್ರೋ ಪಾಸಿಟಿವ್ ಇದೆ, like ICICI Bank positive negative ಇದ್ದು HDFC positive ಇದೆ. So everything is look like a flat. And whereas FID ಆಕ್ಟಿವಿಟಿನೇ flat ಆಗಿಬಿಟ್ಟಿದೆ ನೋಡ್ಕೊಳ್ತೀರಿ. FIದವರು ನಿನ್ನೆ ಬೈ ಮಾಡಿದ್ದು ಇವತ್ತು ಜಸ್ಟ್ ಸೆಲ್ ಮಾಡಿದ್ದಾರೆ 115 ಕೋಟಿ. ವೆರಾಸ್ DIದವರು ಸಿಕ್ಕಾಪಟ್ಟೆ ಬೈ ಮಾಡಿದ್ದಾರೆ 5,004 ಕೋಟಿ in the cash market. So ಆಯ್ತು ಸರ್, ಕ್ಯಾಶ್ ಮಾರ್ಕೆಟ್ ಆಯ್ತು. Story, what about derivative market? So derivative market ನಲ್ಲಿ ಅವರ ಕತೆ ಏನಾಗಿದಪ್ಪ ಅಂದ್ರೆ ನೋಡ್ಕೊಳ್ತೀರಿ. ಈಗ ನಿನ್ನೆಯ ಓಕೆ ನೆಟ್ ಕಾಲ್ಸ್ ನ ಬಗ್ಗೆ ಚೆಕ್ ಮಾಡಿದ್ರೆ they have just raised like ಕಾಲ್ಸ್ಗಳು. So over all summary ಇಲ್ಲೇ ತೋರಿಸ್ಬಿಡ್ತೀರಿ, so you can understand better. ಈಗ ಸೊ FIದವರು ಶಾರ್ಟ್ ಆಗಿದ್ದಾರೆ, ಸೊ ಸ್ವಲ್ಪ ಹೆವಿಲಿ ಆಗಿದ್ದಾರೆ. ಅಂಡ್ ಕ್ಲೈಂಟ್ಸ್ಗಳು ಬುಲಿಶ್ ಆಗಿದ್ದು, ಲೈಕ್ ನಾವು ನೀವು ಎಲ್ಲ ಫ್ಯೂಚರ್ ಲಾಂಗ್ ಇದೀವಿ, ಪುಟ್ಟಲ್ಲೂ ರೈಟಿಂಗ್ ಮಾಡ್ತಾ ಇದೀವಿ. ವೆರಾಸ್ ಪ್ರೋ ಲೈಕ್ ಪ್ರೊಫೆಷನಲ್ ಪ್ರೊಪ್ರೈಟರಿ ಟ್ರೇಡರ್ಸ್ ಯಾರದಾರಪ್ಪ ಅಂದ್ರೆ ನ್ಯೂಟ್ರಲಿ ಟು ಸ್ಲೈಟ್ಲಿ ಬೇರಿಶ್ ಇದ್ದಾರೆ. ಸೊ DIದವರು ಮೈಲ್ಡ್ ಬುಲಿಶ್ ಇದ್ದಾರೆ. ಸೊ ಒಟ್ನಲ್ಲಿ ನೆಟ್ ವ್ಯೂ ಆಂಗಲ್ ಇಂದ ನೋಡಿದ್ರೆ FI short ಮಾಡಿದ್ರು, ಕ್ಲೈಂಟ್ ಮತ್ ಲೈಕ್ ನಾವು ರಿಟೇಲ್ ಮತ್ತೆ DI long ಮಾಡಿದ್ದೇವೆ. ಮಾರ್ಕೆಟ್ ಈ ಆಂಗಲ್ ಇಂದ ಮೇಲಗಡೆ ಹೋಗುವ ಸೂಚನೆಯನ್ನ ಶೋಕಾಸ್ ಮಾಡ್ತಾ ಇದೆ. ಎನಿವೆ ನಾಳೆ ಇವತ್ತು ಇನ್ ಕೇಸ್ ಮಾರ್ಕೆಟ್ 25,000ದ ಓಕೆ 20ರ ಮೇಲ್ಗಡೆ ಹೆಂಗಿದ್ರು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ನೋಡಿದ್ರೆ ನಮ್ಗೆ ಹೆಂಗ್ ಕಾಣುತ್ತೆ? It's look like indecision ನೋಡ್ಕೋತೀರಿ. ಈಗ ಟಾಪ್ ನ ಮಾರ್ಕ್ ಮಾಡ್ತೀರಿ like this one. So 25,020 ಅಥವಾ 30 ಇದನ್ನ ಬ್ರೇಕ್ಔಟ್ ಆಗ್ತಾ ಇದ್ರೆ ಥಿಂಕ್ ಮಾಡೋಣ 25,163. ಅದರ್ವೈಸ್ ರೇಂಜ್ ಬೌಂಡ್ ಇದ್ರೆ ಇದನ್ನ ಟಚ್ ಮಾಡೋದು ಬೇಡ, because market ಈಗ ಫ್ಲಾಟ್ ಓಪನ್ ಆಗಿದೆ. Let see 25,030 break momentum 150 point ಇದೆ, ಇದನ್ನ ಎಂಜಾಯ್ ಮಾಡಬಹುದು. ಇದು ಮಾತ್ರ ಈಸಿ ಇದೆ. ಸೊ ವೆರಾಸ್ ನೆಗೆಟಿವ್ ಆಂಗಲ್ ನೋಡಿದ್ರೆ ಮಾರ್ಕೆಟ್ ಫ್ಲಾಟ್ ಆದ್ರೆ it is going to be range bound action ಇದೆ, ಬಿ ಕೇರ್ಫುಲ್. ಓಕೆ, ಇಷ್ಟೆಲ್ಲ ಸ್ಟಡಿ ಮಾಡಿದ್ವಿ, ADR ನೋಡಿದ್ವಿ, ಡೆರಿವೇಟಿವ್ ನೋಡಿದ್ವಿ, FID activity ನೋಡಿದ್ವಿ, ಗ್ಲೋಬಲ್ ಸೆಂಟಿಮೆಂಟ್ಸ್ ಕೂಡ ನೋಡಿದ್ವಿ. What about oil market? And even ಇಸ್ರೇಲ್ ಹಮಾಸ್ ನಡುವೆ ಇರುವ ಜಗಳ ನಡೀತಾ ಇದ್ದು, ಓಕೆ, ಕತಾರ್ ಅದ್ರೊಳಗಡೆ ಓಕೆ ನೆಗೋಷಿಯೇಷನ್ ಮೆಡಲ್ ಬರ್ತಾ ಇದೆ ದೋ. ಸೊ ಅಲ್ಲಿ ಹೆಚ್ಚು ಕಮ್ಮಿ ನಡೀತಾ ಇರೋದ್ರಿಂದ ಈಗ ಆಯಿಲ್ ಮಾರ್ಕೆಟ್ ಕೂಡ 1% ಪಾಸಿಟಿವ್ ಆಗಿದ್ದು ಬ್ರೇಕ್ಔಟ್ ಆಗಿದೆ. ಅಂಡ್ ಈಗ ಜಸ್ಟ್ ರೀಟೆಸ್ಟ್ ನ ಶೋಕಾಸ್ ಮಾಡ್ತಾ ಇದೆ. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಇನ್ ಕೇಸ್ ಹೈಯರ್ ಲೋ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡಿದ್ರೆ ನಿಜ ಆದ್ರೆ we are trying for $65 here. This is a most easy system. Okay, so next go to the natural gas here. Natural gas ನೋಡ್ಕೋತೀರಿ, important level ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಇದೇ ಲೆವೆಲ್ ನ 275 ಹತ್ರ ಹತ್ರ ರಿಜೆಕ್ಷನ್ಸ್ ಆದ್ರೆ ಟಾರ್ಗೆಟ್ 260 ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಈಗ ಕಾಮನ್ ಲೆವೆಲ್ 268 ಬಂದ್ಕೊಂಡಿದೆ. ಇನ್ ಕೇಸ್ ಏನಾದ್ರೂ ಈ ಲೋ ಕೂಡ ಬ್ರೇಕ್ಔಟ್ ಲೈಕ್ ಬ್ರೇಕ್ ಡೌನ್ ಆಗಿ ಕೆಳಗಡೆ ಹೋದ್ರೆ, yes, we expect 260 level here, 262 ಹತ್ರ ಹತ್ರ 5 ಪಾಯಿಂಟ್ಗಳ ಮೊಮೆಂಟಮ್. ಸೊ ಗೋಲ್ಡ್ ಅಲ್ಲಿ ಏನ್ ನಡೀತಾ ಇದೆ? ಎಸ್, ಗೋಲ್ಡ್ ಅಲ್ಲಿ ನೋಡ್ಕೋತೀರಿ, ಟ್ರೆಂಡ್ ಲೈನ್ ಅದೇ ರೀತಿ ಇಟ್ಕೋತೀನಿ, ಜಸ್ಟ್ ಎಕ್ಸ್ಟೆನ್ಷನ್ ಮಾಡ್ತೀನಿ. ಪ್ರತಿ ಸಲ ಟ್ರೆಂಡ್ ಲೈನ್ ಬರ್ತಾ ಇದೆ, ಬೌನ್ಸ್ ಆಗ್ತಾನೆ ಇದೆ. And look like something here ನೋಡ್ಕೋತೀರಿ. ಇಲ್ಲಿ ಇನ್ ಕೇಸ್ ಏನಾದ್ರು ನೀವು ಡ್ರಾ ಮಾಡ್ಬೇಕಾದ್ರೆ, yes, look here, trend line breakout ಆಗುವ ಸಾಧ್ಯತೆ ಕಾಣ್ತಾ ಇದೆ. Yes, in case trend line ಏನಾದ್ರೂ ಬ್ರೇಕ್ಔಟ್ ಆದ್ರೆ 3660 ಹತ್ರ ಹತ್ರ you can again further momentum expectation ಮಾಡಬಹುದು ಇಷ್ಟು ಮೇಲ್ಗಡೆ. So 3700 could be achieving ಅಂತ ತಿಳ್ಕೊತೀನಿ. ಗೋಲ್ಡ್ ಅಂತೂ ಟೈಮ್ ಹೈ ಹೋಗ್ತಾನೆ ಇದೆ. I think it is going to be a dangerous move ಇದ್ದಂಗೆ, because ಏನಪ್ಪಾ ಅಂದ್ರೆ ನಮಗೆಲ್ಲ ಕಾಸ್ಟ್ಲಿ ಕೂಡ. ಓಕೆ, ಹೆಂಗಿದ್ರು ಹಬ್ಬಗಳ ದಿನಗಳು ಶುರು ಆದ್ವು. ಎನಿವೆ, ಲುಕ್ ಎಕನಾಮಿಕ್ ಕ್ಯಾಲೆಂಡರ್ ಅಲ್ಲಿ ಇವತ್ತೇನಾದ್ರೂ ಇಂಪಾರ್ಟೆಂಟ್ ಡೇಟಾ ಬರ್ತಾ ಇದೆಯಾ ಅಂದ್ರೆ ಎಸ್, ಅವುಗಳ ಮೇಲೆ ಫೋಕಸ್ ಮಾಡ್ತಾ ಇದೀವಿ. ನಾಳೆ ಟ್ರೇಡಿಗೆ, ಶುಕ್ರವಾರ ಟ್ರೇಡಿಗೆ ಹೆಲ್ಪ್ ಆಗುತ್ತೆ. ಸೊ ಇವುಗಳನ್ನ ಓವರ್ ನೈಟ್ ಬರ್ತಾ ಇರೋದ್ರಿಂದ ನೋಡ್ಕೊಳ್ಳಿ, 6 ಗಂಟೆಗೆ ಓಕೆ ಬರ್ತಾ ಇದೆ CPI inflation data of US market and ECB interest decision, ಅದು ಕೂಡ 5 ಗಂಟೆ ಸುಮಾರು ಬರ್ತಾ ಇದೆ. ಸೊ ಇದರ ಎಫೆಕ್ಟ್ ನೀವೆಲ್ಲಿ ನೋಡ್ತೀರಪ್ಪ ಅಂದ್ರೆ ಕ್ರಿಪ್ಟೋ ನಲ್ಲಿ ಕೂಡ ನೋಡ್ಕೋಬಹುದು ಅಂಡ್ ಇವನ್ ನಮ್ಮ ಗಿಫ್ಟ್ ನಿಫ್ಟಿನಲ್ಲಿ ಕೂಡ ಅದನ್ನ ಚೆಕ್ಔಟ್ ಮಾಡಬಹುದು. ಅಂಡ್ ಅದನ್ನ ಬಿಟ್ರೆ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಶುಕ್ರವಾರ ದಿನಗಳು ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳು ಬರ್ತಾ ಇದೆ. ಸೊ ಇದು ಸೋಮವಾರ ಇಫೆಕ್ಟ್ ಆಗೋದ್ರಿಂದ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಪೊಸಿಷನ್ಸ್ ಕ್ಯಾರಿ ಮಾಡೋದನ್ನ ಒಂದ್ಸಲ ಅಲ್ಲ ಎರಡು ಸಲ ಥಿಂಕ್ ಮಾಡ್ತೀರಿ. ಓಕೆ, ಸೊ ಓವರ್ ಆಲ್ ಮಾರ್ಕೆಟ್ ನಾವೀಗ ಶೋಕಾಸ್ ಮಾಡ್ತಾ ಇರೋದು just flat open here. So ಏನೇ ದೊಡ್ಡ ಬೊಂಬಾರ್ಡ್ಮೆಂಟ್ ಇಲ್ಲ, ದೊಡ್ಡ ನ್ಯೂಸ್ಗಳಿಲ್ಲ. ಸೊ ಟ್ರಂಪ್ ಮತ್ತೆ ಮೋದಿ ನಡುವೆ ಅಥವಾ ಟ್ರಂಪ್ ಮತ್ತೆ ಇಂಡಿಯಾ ನಡುವೆ ಓಕೆ ಒಂದು ರಿಲೇಶನ್ಶಿಪ್ ಸ್ವಲ್ಪ ಕಾಮ್ ಆಗುವ ಚಾನ್ಸಸ್ ಕಾಣ್ತಾ ಇದೆ. ಬೇರೆ ಸಿ ಏನಾಗುತ್ತೆ ಅಂತ ಹೇಳಿ ಚೆಕ್ ಮಾಡೋಣ. ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ, ಅದನ್ನ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂಡ್ ಯೂಟ್ಯೂಬ್ ಲೈವ್ ಕೂಡ ಬರಲೋಣ. ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ ರಿಗಾರ್ಡಿಂಗ್ ಎನಿ ಸ್ಟಾಕ್ಸ್, ಅದನ್ನ ಡಿಸ್ಕಷನ್ ಮಾಡೋಣ. ಲೈವ್ ಅಲ್ಲಿ ಕೂಡ ಕ್ವೆಶನ್ಸ್ ಕೇಳ್ತಾರೆ, ಸೊ ನಮಗೂ ಕೂಡ ಉತ್ಸಾಹ ಬರುತ್ತೆ ಜಾಸ್ತಿ ಜಾಸ್ತಿ ಆನ್ಸರ್ ಕೊಡ್ಲಿಕ್ಕೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much. ನಾವು.